ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏಳನೇ ತರಗತಿ, ತರಗತಿ ಏಳು ಕ್ವಶನ್ ಪೇಪರು, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಆಧಾರಿತ ಶಾಲಾ ಮಟ್ಟದ ದ್ವಿತೀಯ ಸಂಕಲನಾತ್ಮಕ ಮೌಲ್ಯಮಾಪನ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು. ವಿಷಯ ಸಮಾಜ ವಿಜ್ಞಾನ. ಸಮಯ ಒಂದು ಗಂಟೆ ಮೂವತ್ತು ನಿಮಿಷಗಳು. ಇಲ್ಲಿ ಶಾಲೆ ಹೆಸರನ್ನ ನೀವು ಬರಿಬೇಕು, ನಿಮ್ಮದೇ ಆದ ಶಾಲೆ ಹೆಸರನ್ನ ಬರಿಬೇಕು. ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಹೆಸರನ್ನು ಬರಿಬೇಕು. ಇಲ್ಲಿ ಕ್ರಮ ಸಂಖ್ಯೆ ಅಂದರೆ ನಿಮ್ಮ ರಿಜಿಸ್ಟರ್ ನಂಬರ್ನ ಬರಿಬೇಕು. ಈ ದಿನಾಂಕನ ಬರಿಬೇಕು. ಒಟ್ಟು ಅಂಕಗಳು ನಲವತ್ತು. ಪಡೆದ ಅಂಕಗಳನ್ನು ನೀವು ಕ್ವಶನ್ ಪೇಪರ್ಗೆ ಉತ್ತರವನ್ನು ಬರೀತಿರಲ್ಲ, ಆಗ ಯಾರು ಕರೆಕ್ಷನ್ ಮಾಡ್ತಾರೆ ಅವರು ಇಲ್ಲಿಗೆ ಹಾಕ್ತಾರೆ ಈ ಮಾರ್ಕ್ಸ್ಗಳನ್ನ, ಪಡೆದ ಗ್ರೇಡನ್ನು ಹಾಕ್ತಾರೆ. ಇಲ್ಲಿ ಮೇಲ್ವಿಚಾರಕರ ಸಹಿ ದಿನಾಂಕ ಅಂದರೆ ಇಲ್ಲಿ ನಿಮ್ಮ ರೂಮ್ನಲ್ಲಿ ಯಾರು ಸೂಪರ್ವೈಸರ್ ಆಗ್ತಾರೆ, ಮೇಲ್ವಿಚಾರಕರು ಇರ್ತಾರೆ, ಅವರು ಸಹಿ ಮತ್ತು ದಿನಾಂಕ ಮಾಡ್ತಾರೆ. ಇದು ಎಲ್ಲ ಕರ್ನಾಟಕ ರಾಜ್ಯದ ಸಮಾಜ ವಿಜ್ಞಾನ summative assessment ಟು ಅಂದರೆ ದ್ವಿತೀಯ ಸಂಕಲನಾತ್ಮಕ ಮೌಲ್ಯಮಾಪನ ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ವಿಶ್ಲೇಷಣೆ ಮಾಡಿ ಹೇಳ್ತೀನಿ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಹಾಗೂ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ನಾಲ್ಕು ಪ್ರಶ್ನೆಗಳು, ಒಂದು ಅಂಕಗಳು. ನಾಲ್ಕು ಇಂಟು ಒಂದು ಈಕ್ವಲ್ಸ್ ನಾಲ್ಕು. ಒಂದನೇ ಪ್ರಶ್ನೆ, ಭಾರತದ ಪುನರುಜ್ಜೀವನ ಪಿತಾಮಹ ಎಂದು ಇವರನ್ನು ಕರೆಯುತ್ತಾರೆ. ಆಯ್ಕೆಗಳು: A Mahatma Jyotiba Phule, B doctor B R Ambedkar, C Swami Vivekananda, D Rajaram Mohan Roy. ಇದಕ್ಕೆ ಸರಿಯಾದ ಉತ್ತರ ಡಿ ರಾಜಾರಾಮ್ ಮೋಹನ್ ರಾಯ್. ಇಲ್ಲಿ ಉತ್ತರವನ್ನು ನೀವು ಡಿ ಅಂತ ಬರೆದು ರಾಜಾರಾಮ್ ಮೋಹನ್ ರಾಯ್ ಅಂತ ಬರೀಬೇಕಾಗ್ತದೆ. ಎರಡನೇ ಪ್ರಶ್ನೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ನೇಣುಗಂಬ ಏರಿದ ಭಾರತದ ಮೊದಲ ಹುತಾತ್ಮ. ಆಯ್ಕೆಗಳು: A Bhagat Singh, B Khudiram Bose, C V Damodar Savarkar, D Chandrashekhar. ಇದಕ್ಕೆ ಸರಿಯಾದ ಉತ್ತರ ಖುದಿರಾಮ್ ಬೋಸ್. ಉತ್ತರವನ್ನು ಬಿ ಅಂತ ಇಲ್ಲಿ ಬರೆದು ಖುದಿರಾಮ್ ಬೋಸ್ ಅಂತ ನೀವು ಬರಿಬೇಕಾಗ್ತದೆ. ಮೂರನೇ ಪ್ರಶ್ನೆ, ಕೊಲೆ, ಕಳ್ಳತನ, ದರೋಡೆ ವಿವಾದಗಳಿಗೆ ತೀರ್ಪು ನೀಡುವ ನ್ಯಾಯಾಲಯ. ಆಯ್ಕೆಗಳು: ಎ ಉಚ್ಚ ನ್ಯಾಯಾಲಯ, ಬಿ ಸಿವಿಲ್ ನ್ಯಾಯಾಲಯ, ಸಿ ಕ್ರಿಮಿನಲ್ ನ್ಯಾಯಾಲಯ, ಡಿ ಜನತಾ ನ್ಯಾಯಾಲಯ. ಇದಕ್ಕೆ ಸರಿಯಾದ ಉತ್ತರ ಸಿ ಕ್ರಿಮಿನಲ್ ನ್ಯಾಯಾಲಯ. ನಾಲ್ಕನೇ ಪ್ರಶ್ನೆ, ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪ್ರಾಣಿ ಇದಾಗಿದೆ. ಆಯ್ಕೆಗಳು: ಎ ಕಾಂಗರು, ಬಿ ಕರಡಿಕೋಲ, ಸಿ ಕಪ್ಪು ಹಂಸ, ಡಿ ಪ್ಲಾಟಿಪಸ್. ಉತ್ತರ ಆಯ್ಕೆ ಎ ಕಾಂಗರು. ಇಲ್ಲಿ ಆಯ್ಕೆ ಎ ಅಂತ ಬರೆದು ಕಾಂಗರು ಅಂತ ನೀವು ಬರಿಬೇಕಾಗ್ತದೆ. ಪ್ರಶ್ನೆ ಎರಡು, ಸೆಕೆಂಡ್ ಮೇನ್, ಕೆಳಗಿನ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಬರೆಯಿರಿ. ನಾಲ್ಕು ಪ್ರಶ್ನೆಗಳು, ಒಂದು ಅಂಕ. ನಾಲ್ಕು ಇಂಟು ಒಂದು ಈಕ್ವಲ್ಸ್ ನಾಲ್ಕು. ಐದನೇ ಪ್ರಶ್ನೆ, ಕಾಂಗ್ರೆಸ್ನ ಮೊದಲ ಅಧಿವೇಶನ ಡ್ಯಾಶ್ ನಡೆಯಿತು. ನಾನು ಆಲ್ರೆಡಿ ಬರ್ದಿದ್ದೀನಿ, ಮುಂಬೈ. ಇದಕ್ಕೆ ಸರಿಯಾದ ಉತ್ತರ ಮುಂಬೈ. ಆರನೇ ಪ್ರಶ್ನೆ, ಕನ್ನಡದ ಮೊದಲ ರಾಷ್ಟ್ರಕವಿ ಡ್ಯಾಶ್ ಗೋವಿಂದ ಪೈ.
ಏಳನೇ ಪ್ರಶ್ನೆ, ಮನರಂಜನೆಯ ಕ್ಷೇತ್ರದಲ್ಲಿ ಡ್ಯಾಶ್ ಬಹುದೊಡ್ಡ ಮಾಧ್ಯಮವಾಗಿದೆ. ಉತ್ತರ ಸಿನಿಮಾ. ಎಂಟು, ಆಸ್ಟ್ರೇಲಿಯಾದ ಬಹಳಷ್ಟು ಭಾಗವು ಡ್ಯಾಶ್ ಆವರಿಸಿದೆ. ಮರುಭೂಮಿ. ಪ್ರಶ್ನೆ ಮೂರು, ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪೂರ್ಣ ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂಬತ್ತನೇ ಪ್ರಶ್ನೆ, ಸೈಂಟಿಫಿಕ್ ಸೊಸೈಟಿ ಸ್ಥಾಪಿಸಿದವರು ಯಾರು? ಉತ್ತರ ಸರ್ ಸೈಯದ್ ಅಹಮದ್ ಖಾನ್ರು ಸೈಂಟಿಫಿಕ್ ಸೊಸೈಟಿ ಸ್ಥಾಪಿಸಿದರು. ಹತ್ತನೇ ಪ್ರಶ್ನೆ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನೇತಾಜಿ ಏನೆಂದು ಕರೆ ನೀಡಿದರು? ಉತ್ತರ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನೇತಾಜಿ ನೀವು ರಕ್ತವನ್ನು ನೀಡಿದರೆ ನಾನು ನಿಮಗೆ ಸ್ವಾತಂತ್ರ್ಯವನ್ನು ನೀಡುತ್ತೇನೆ ಎಂದು ಕರೆ ನೀಡಿದರು. ಹನ್ನೊಂದನೇ ಪ್ರಶ್ನೆ, ಎನ್ ಸಿ ಸಿಯ ಧ್ಯೇಯ ವಾಕ್ಯ ಯಾವುದು? ಉತ್ತರ, ಎನ್ ಸಿ ಸಿಯ ಧ್ಯೇಯವಾಕ್ಯ ಶಿಸ್ತು ಮತ್ತು ಒಗ್ಗಟ್ಟು. ಹನ್ನೆರಡನೇ ಪ್ರಶ್ನೆ, ವಿಶ್ವಸಂಸ್ಥೆ ದಿನವನ್ನು ಎಂದು ಆಚರಿಸಲಾಗುವುದು? ಉತ್ತರ, ಪ್ರತಿ ವರ್ಷ ಅಕ್ಟೋಬರ್ ಇಪ್ಪತ್ನಾಲ್ಕರಂದು ವಿಶ್ವಸಂಸ್ಥೆಯ ದಿನವನ್ನು ಪ್ರಪಂಚದ ಎಲ್ಲೆಡೆ ಆಚರಿಸಲಾಗುವುದು. ಪ್ರಶ್ನೆ ನಾಲ್ಕು, ಫೋರ್ತ್ ಮೇನ್, ಕೆಳಗಿನ ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿರುವ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ಮ್ಯಾಚ್ the following. ಈ ಪ್ರಶ್ನೆ ಮೇನು ನಾಲ್ಕು ಇಂಟು ಒಂದು ಈಕ್ವಲ್ಸ್ ನಾಲ್ಕು, ಫೋರ್ ಇಂಟು ಒನ್ ಫೋರ್. ಹದಿಮೂರನೇ ಪ್ರಶ್ನೆ ಅಂಟಾರ್ಟಿಕಾ, ಹದಿನಾಲ್ಕನೇ ಪ್ರಶ್ನೆ ಪ್ರಿಯದರ್ಶಿನಿ, ಹದಿನೈದು ಹದಿನೈದನೇ ಪ್ರಶ್ನೆ ಆಸ್ಟ್ರೇಲಿಯಾ, ಹದಿನಾರನೇ ಪ್ರಶ್ನೆ ವಿಲ್ಲಿ ವಿಲ್ಲಿಸ್. ಇದು ಎ ಪಟ್ಟಿಲಿದೆ. ಬಿ ಪಟ್ಟಿಲಿ ಸರೋವರ, ಚಂಡಮಾರುತ, ಐರಿ ಸರೋವರ, ಶೀತಲಖಂಡ, ಚಿಕ್ಕ ಭೂಖಂಡ. ಹದಿಮೂರನೇ ಪ್ರಶ್ನೆಗೆ ಉತ್ತರ ಅಂಟಾರ್ಟಿಕ್ ಶೀತಲಖಂಡ, ಹದಿನಾಲ್ಕು ಪ್ರಿಯದರ್ಶಿನಿ ಸರೋವರ, ಹದಿನೈದು ಆಸ್ಟ್ರೇಲಿಯಾ ಚಿಕ್ಕ ಭೂಖಂಡ. ಇಲ್ಲಿ ನಾನು ಚಿಕ್ಕ ಖಂಡ ಅಂತ ಬರ್ತೀನಿ, ನೀವು ಚಿಕ್ಕ ಭೂಖಂಡ ಅಂತ ಮಾಡ್ಕೊಳ್ಳಿ. ಇಲ್ಲಿ ಚಿಕ್ಕ ಭೂಖಂಡ, ಆಸ್ಟ್ರೇಲಿಯಾ ಚಿಕ್ಕ ಭೂಖಂಡ. ಇಲ್ಲಿ ಉತ್ತರ ಇದೆ ನೋಡಿ. ಹದಿನಾರನೇ ಪ್ರಶ್ನೆ ವಿಲ್ಲಿ ವಿಲ್ಲಿಸ್ ಚಂಡಮಾರುತ. ಪ್ರಶ್ನೆ ಇದು ಫಿಫ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಏಳು ಪ್ರಶ್ನೆಗಳು ಎರಡು ಅಂಕ ಈಕ್ವಲ್ಸ್ ಹದಿನಾಲ್ಕು ಅಂಕಗಳು. Seven into two equals fourteen marks. ಹದಿನೇಳನೇ ಪ್ರಶ್ನೆ, ಸಿಪಾಯಿ ದಂಗೆ ಎಲ್ಲಿ ಮತ್ತು ಯಾರ ನೇತೃತ್ವದಲ್ಲಿ ನಡೆದವು? ಉತ್ತರ, ಸಿಪಾಯಿ ದಂಗೆಯು ಮೀರತ್ನಲ್ಲಿ ಬ್ಯಾರಕ್ಪುರದ, ಅಂದರೆ ಬ್ಯಾರಕ್ಪುರ ಈಗ ಬಂಗಾಲದಲ್ಲಿ ಬರುತ್ತೆ, ಭಾರತೀಯ ಸಿಪಾಯಿ ಮಂಗಲ್ ಪಾಂಡೆ ನೇತೃತ್ವದಲ್ಲಿ ಭಾರತೀಯ ಸಿಪಾಯಿಗಳು ಸಿಪಾಯಿಗಳು ದಂಗೆ ನಡೆಸಿದರು. ಹದಿನೆಂಟನೇ ಪ್ರಶ್ನೆ, ಆಲೂರ ವೆಂಕಟರಾಯರು ಸಂಕ್ಷಿಪ್ತ ಟಿಪ್ಪಣಿ ಬರೆಯಿರಿ. ಶಾರ್ಟ್ ನೋಟ್ಸ್ ಬರೀಬೇಕಾಗ್ತದೆ ನೀವು. ಉತ್ತರ, ಕರ್ನಾಟಕ ಕುಲ ಪುರೋಹಿತ ಎಂದು ಖ್ಯಾತರಾಗಿದ್ದ ಆಲೂರು ವೆಂಕಟರಾಯರು ಕನ್ನಡ ನಾಡು ನುಡಿಗಳ ವೈಭವವನ್ನು ಕನ್ನಡಿಗರಿಗೆ ತಿಳಿಸುವುದೇ ಅವರ ಉದ್ದೇಶವಾಗಿತ್ತು. ಅದಕ್ಕಾಗಿ ಕರ್ನಾಟಕದ ಗತವೈಭವ ಎಂಬ ಪುಸ್ತಕ ಬರೆದು ತಮ್ಮ ಖರ್ಚಿನಿಂದ ಪ್ರಕಟಿಸಿದರು.
ಹತ್ತೊಂಬತ್ತನೇ ಪ್ರಶ್ನೆ, ಸಹಕಾರಿ ಬೇಸಾಯ ಪದ್ಧತಿ ಎಂದರೇನು? ಉತ್ತರ, ರೈತರು ಸ್ವಯಂ ಪ್ರೇರಣೆಯಿಂದ ಸಹಕಾರಿ ಸಂಘಗಳನ್ನು ಸ್ಥಾಪಿಸಿಕೊಂಡು ತಮ್ಮ ಎಲ್ಲ ಹಿಡುವಳಿಯನ್ನು ಸಹ ರೈತರ ಉಸ್ತುವಾರಿಗೆ ಒಪ್ಪಿಸಿ ಒಟ್ಟಾಗಿ ಸೇರಿ ಸಾಗುವಳಿ ಮಾಡುತ್ತಾರೆ. ಉತ್ಪಾದನೆ ಕೈಗೆ ಬಂದಾಗ ಜಮೀನಿನ ಶಾಶ್ವತ ಅಭಿವೃದ್ಧಿಗೆ ಅಗತ್ಯ ಬಂಡವಾಳವನ್ನು ತೆಗೆದಿಟ್ಟು ಉಳಿದ ಭಾಗವನ್ನು ಹಂಚಿಕೊಳ್ಳುತ್ತಾರೆ. ಇದನ್ನು ಸಹಕಾರಿ ಬೇಸಾಯ ಪದ್ಧತಿ ಎನ್ನುತ್ತೇವೆ. ಇಪ್ಪತ್ತನೇ ಪ್ರಶ್ನೆ, ಮುದ್ರಣ ಮಾಧ್ಯಮವನ್ನು ವಿವರಿಸಿರಿ. ಉತ್ತರ, ಇಂದು ಮುದ್ರಣ ಮಾಧ್ಯಮದಲ್ಲಿ ಇಂಗ್ಲಿಷ್ ಮತ್ತು ಇತರ ಪ್ರಾದೇಶಿಕ ಭಾಷೆಗಳಲ್ಲಿ ಅಸಂಖ್ಯಾತ ಪತ್ರಿಕೆಗಳು ಪ್ರಕಟವಾಗುತ್ತಿವೆ. ದಿನಪತ್ರಿಕೆಗಳು ಅಂದಂದಿನ ಚರಿತ್ರೆಯ ದಾಖಲೆಗಳೆಂದು ಪರಿಗಣಿಸಲಾಗಿದೆ. ಈ ಪತ್ರಿಕೆಗಳು ನಗರ, ಹಳ್ಳಿ ಎನ್ನುವ ಭೇದವಿಲ್ಲದೆ ಎಲ್ಲರನ್ನೂ ತಲುಪುವ ಅತ್ಯಂತ ಶಕ್ತಿಶಾಲಿ ಮಾಧ್ಯಮವಾಗಿದೆ. ಇಪ್ಪತ್ತೊಂದನೇ ಪ್ರಶ್ನೆ, ಸರ್ವೋಚ್ಚ ನ್ಯಾಯಾಲಯದ ಎರಡು ಕಾರ್ಯಗಳನ್ನು ವಿವರಿಸಿರಿ. ಇಲ್ಲಿ ಅಂಶಗಳನ್ನು ಬರೆದಿದ್ದೀನಿ, ಪಾಯಿಂಟ್ಗಳನ್ನ ನೀವು ಅಬ್ಸರ್ವ್ ಮಾಡಿ. ಕೇಂದ್ರ ಮತ್ತು ರಾಜ್ಯ ಹಾಗೂ ರಾಜ್ಯಗಳ ನಡುವಿನ ವಿವಾದಗಳನ್ನು ಬಗೆಹರಿಸುವುದು. ಪ್ರಜೆಗಳ ಮೂಲಭೂತ ಹಕ್ಕುಗಳನ್ನು ರಕ್ಷಿಸಲು ವಿವಿಧ ರಿಟ್ ಆಜ್ಞೆಗಳನ್ನು ಹೊರಡಿಸುವುದು. ಸಂವಿಧಾನವನ್ನು ಅರ್ಥೈಸುವುದು. ರಾಷ್ಟ್ರಪತಿಯವರು ಸರ್ವೋಚ್ಚ ನ್ಯಾಯಾಲಯದ ಸಲಹೆ ಮತ್ತು ಅಭಿಪ್ರಾಯಗಳನ್ನು ಕೇಳಿದಾಗ ಅವುಗಳನ್ನು ನೀಡುವುದು. ಅಗತ್ಯವಾದ ನಿಯಮಾವಳಿಗಳನ್ನು ರಚಿಸುವುದು. ಇಪ್ಪತ್ತೆರಡನೇ ಪ್ರಶ್ನೆ, ಗೃಹ ರಕ್ಷಕ ದಳದ ಕಾರ್ಯಗಳೇನು? ಉತ್ತರ, ಗೃಹ ರಕ್ಷಕ ದಳದ ಕಾರ್ಯಗಳು: ಒಂದನೇ ಕಾರ್ಯ, ಆಂತರಿಕ ಭದ್ರತೆ ಒದಗಿಸುವಲ್ಲಿ ನೆರವಾಗುವುದು. ಎರಡನೇ ಕಾರ್ಯ, ತುರ್ತು ಪರಿಸ್ಥಿತಿ, ಪ್ರಕೃತಿ ವಿಕೋಪ, ಇದು ಒಂದೇ ಪದ, ಪ್ರಕೃತಿ ವಿಕೋಪ ಮುಂತಾದ ಸಮಯದಲ್ಲಿ ಸಹಾಯ ಮಾಡುವುದು. ಇಪ್ಪತ್ತ್ಮೂರನೇ ಪ್ರಶ್ನೆ, ಅಂಟಾರ್ಟಿಕಾ ಖಂಡದ ಸಸ್ಯ ಮತ್ತು ಪ್ರಾಣಿಗಳನ್ನು ಹೆಸರಿಸಿ. ಉತ್ತರ, ಅಂಟಾರ್ಟಿಕಾ ಖಂಡದ ಸಸ್ಯಗಳು ಪಾಚಿ, ಶಿಲಾವಲ್ಕ, ಆವಸೆ. ಅಂಟಾರ್ಟಿಕಾ ಖಂಡದ ಪ್ರಾಣಿಗಳೆಂದರೆ ಪೆಂಗ್ವಿನ್, ತಿಮಿಂಗಿಲ, ಸೀಲ್, ಕ್ರಿಲ್ ಮೀನ್ ಮತ್ತು ಬಗೆ ಬಗೆಯ ಪಕ್ಷಿಗಳು, ಸೀಗಡಿ ಮೀನು ಮತ್ತು ಇಂಚಾಕಗಳು. ಪೆಂಗ್ವಿನ್, ಸೀಲ್ಗಳು ನೋಡಿ, ಅಂಟಾರ್ಟಿಕ್ ಖಂಡದಲ್ಲಿ ಇವೇ ಮುಖ್ಯವಾದ ಪ್ರಾಣಿಗಳು. ಪ್ರಶ್ನೆ ಆರು, ಸಿಕ್ಸ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪೂರ್ಣ ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಎರಡು ಪ್ರಶ್ನೆಗಳು ಮೂರು ಅಂಕಗಳು. Two into three equals six marks. ಇಪ್ಪತ್ನಾಲ್ಕನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟವನ್ನು ವಿವರಿಸಿರಿ. ಉತ್ತರ, ಕರ್ನಾಟಕ ರಾಜ್ಯ ರೈತ ಸಂಘ ಶಿವಮೊಗ್ಗ ಜಿಲ್ಲೆಯಲ್ಲಿ ಆರಂಭಗೊಂಡು ಸ್ಥಳೀಯ ಸಮಸ್ಯೆಗಳನ್ನು ಕೈಗೆತ್ತಿಕೊಂಡಿತು. ದೂರಗಾಮಿ ನೇತ್ಯಾತ್ಮಕ ಪರಿಣಾಮಗಳನ್ನು ಸೃಷ್ಟಿ ಮಾಡಹೊರಟ ವಿದೇಶಿ ಕಂಪನಿಗಳ ಆಗಮನವನ್ನು ವಿರೋಧಿಸಿತು.
ಕರ್ನಾಟಕ ಪ್ರಾಂತ್ಯ ರೈತ ಸಂಘ ರೈತರ ಸಮಸ್ಯೆಗಳಿಗೆ ಹೋರಾಟದ ದನಿಯಾಯಿತು. ರೈತ ಹೋರಾಟದ ಮುಖಂಡರಲ್ಲಿ ಎಂ ಡಿ ನಂಜುಂಡಸ್ವಾಮಿ, ಸುಂದರೇಶ್, ಪುಟ್ಟಣ್ಣಯ್ಯ, ದಾಳು ಶ್ಯಾಮಣ್ಣ ಮುಂತಾದವರು ಅಥವಾ ಪ್ರಮುಖರು. ಇಪ್ಪತ್ತೈದನೇ ಪ್ರಶ್ನೆ, ವಿಶ್ವಸಂಸ್ಥೆಯ ನಾಲ್ಕು ಸಾಧನೆಗಳನ್ನು ವಿವರಿಸಿರಿ. ವಿಶ್ವಸಂಸ್ಥೆಯ ಆರ್ಥಿಕ ಕೊಡುಗೆ. ಆರೋಗ್ಯ, ಸಾರಿಗೆ, ಸಂಪರ್ಕ, ಆಹಾರ, ವಿಜ್ಞಾನ, ಶಿಕ್ಷಣ ಮುಂತಾದ ರಂಗಗಳಿಗೆ ಅಪಾರ ಆರ್ಥಿಕ ನೆರವು ವಿಶ್ವಸಂಸ್ಥೆ ನೀಡಿದೆ. ಸಾಮಾಜಿಕ ಕೊಡುಗೆ. ವಿಶ್ವಸಂಸ್ಥೆಯು ಕೋಟ್ಯಾಂತರ ನಿರಾಶ್ರಿತರಿಗೆ ನೆರವು ಒದಗಿಸಿದೆ. ಎಳೆಯ ಮಕ್ಕಳು, ತಾಯಂದಿರು ಹಾಗೂ ದುರ್ಬಲ ವರ್ಗಗಳ ವಿಶೇಷ ಅವಶ್ಯಕತೆಗಳನ್ನು ಪೂರೈಸಿ ಮೆಚ್ಚುವಂಥ ಸೇವೆ ಸಲ್ಲಿಸಿದೆ. ಮಾನವ ಹಕ್ಕುಗಳ ಘೋಷಣೆ. ಮಾನವ ಹಕ್ಕುಗಳ ಘೋಷಣೆಯು ವಿಶ್ವಸಂಸ್ಥೆಯು ಮಾಡಿರುವ ಒಂದು ವಿಶೇಷ ಸಾಧನೆಯಾಗಿದೆ. ವಿಶ್ವಸಂಸ್ಥೆ ಮಾನವ ಹಕ್ಕುಗಳ ಘೋಷಣೆಯನ್ನು ಡಿಸೆಂಬರ್ ಹತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮಾಡ್ತು. ಹೊಸ ರಾಷ್ಟ್ರಗಳ ಉದಯಕ್ಕೆ ನೆರವು. ವಿದೇಶಿಯರ ಆಳ್ವಿಕೆಯಲ್ಲಿದ್ದ ಅನೇಕ ವಸಾಹತುಗಳು ಸ್ವತಂತ್ರ ರಾಷ್ಟ್ರಗಳಾಗಿ ಉದಯಿಸಲು ವಿಶ್ವಸಂಸ್ಥೆ ಶ್ರಮಿಸಿದೆ. ಶಾಂತಿ ಸ್ಥಾಪನೆ. ಎರಡು ಮಹಾಯುದ್ಧಗಳಿಂದ ಜರ್ಜರಿತಗೊಂಡ ಜಗತ್ತಿಗೆ ಶಾಂತಿಯ ಭರವಸೆಯನ್ನು ಕೊಡುವುದರ ಮೂಲಕ ಮತ್ತೊಂದು ಮಹಾಯುದ್ಧ ನಡೆಯದಂತೆ ವಿಶ್ವಸಂಸ್ಥೆ ತಡೆಗಟ್ಟಿದೆ. ಸಾವಿರದ ಒಂಬೈನೂರ ನಲವತ್ತೈದರ ನಂತರ ಅಣ್ವಸ್ತ್ರ ಬಳಕೆಯಾಗದಿರುವುದು ವಿಶ್ವಸಂಸ್ಥೆಯ ಮಹಾ ಸಾಧನೆಯಾಗಿದೆ. ಜಗತ್ತಿನಲ್ಲಿ ಅನೇಕ ಕದನಗಳು ನಡೆದಿದ್ದರೂ ಅವುಗಳನ್ನು ನಿಯಂತ್ರಿಸಲು ವಿಶ್ವಸಂಸ್ಥೆ ಸಾಧ್ಯವಾದ ಎಲ್ಲ ಮಾರ್ಗಗಳನ್ನು ಅನುಸರಿಸಿದೆ. ಪ್ರಶ್ನೆ ಏಳು, ಸೆವೆಂತ್ ಮೇನ್, ಭಾರತದ ಸುಂದರ ನಕ್ಷೆಯನ್ನು ರಚಿಸಿ ಅದರಲ್ಲಿ ಕೆಳಗಿನ ದೇಶಗಳನ್ನು ಗುರುತಿಸಿರಿ.
ಅಂಕಗಳು ಒಂದು ಪ್ಲಸ್ ಮೂರು ಈಕ್ವಲ್ಸ್ ನಾಲ್ಕು.
ಪಾಕಿಸ್ತಾನ, ನೇಪಾಳ ಮತ್ತು ಬಾಂಗ್ಲಾದೇಶ. ನಾನು ಮೊದಲೇ ಭಾರತದ ಮ್ಯಾಪನ್ನು ಚಿತ್ರಿಸಿದ್ದೀನಿ, ಬರೆದಿದ್ದೀನಿ ನೋಡಿ. ಪಾಕಿಸ್ತಾನ ಈ ಭಾಗ, ಈ ಭಾಗವೆಲ್ಲ ಪಾಕಿಸ್ತಾನ, ನೇಪಾಳ ಇದು, ಬಾಂಗ್ಲಾದೇಶ ಇಲ್ಲಿ ಬರ್ತಾಯಿದೆ ನೋಡಿ. ಇಷ್ಟು ನಿಮ್ಮ ಪ್ರಶ್ನೆ ಪತ್ರಿಕೆಗೆ ಉತ್ತರಗಳನ್ನು ನಾನು ತಿಳಿಯಪಡಿಸಿರುತ್ತೇನೆ. ಎಲ್ಲರೂ ಸಹ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು ಪ್ರೀತಿಯ ಮಕ್ಕಳೇ.